ನಮಸ್ಕಾರ ಸ್ನೇಹಿತರೆ, ಜನರಲ್ kannada, ಸಾಮಾನ್ಯ ಕನ್ನಡ ಮುಂಬರ್ತಕ್ಕಂಥ DCC banks important. Group C exams ಇದೆ, ಅದು ಕೂಡ ಇನ್ನೊಂದು ಒಂದೂವರೆ ತಿಂಗಳೊಳಗಿದೆ ನಿಮಗೆ, ಅಲ್ಲಿಗೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬನ್ನಿ ನೋಡಿ, ಈಗ ಏನ್ ಎಕ್ಸಾಮ್ಸ್ ಇದೆ ಹತ್ರ, ಇದು ಅಪೆಕ್ಸ್ DCC bank ಅಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳು. ನೀವು ಗ್ರೂಪ್ ಸಿ ಪ್ರಿಪೇರ್ ಆಗ್ತಾರೆ, ಗ್ರೂಪ್ ಸಿ kannada ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ನಮ್ಮ ಸಪರೇಟ್ ಪ್ಲೇ ಲಿಸ್ಟ್ ಇದೆ, ಅಲ್ಲಿ ನೀವು ಆಕ್ಸೆಸ್ ಮಾಡಿ ನೋಡಬಹುದು. ಓಕೆ, ಹಾಗೆ ನೀವು ಕೋಪರೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ಸಪರೇಟ್ ಪ್ಲೇ ಲಿಸ್ಟ್ ಇದೆ, ಅಲ್ಲೂ ಕೂಡ kannada ಇಂಗ್ಲಿಷ್ಗಳಿದೆ. ಕೋಆಪರೇಟಿವ್ ಎಕ್ಸಾಮ್ ಅಲ್ಲಿ ಬಂದಿರತಕ್ಕಂಥದ್ದು, ಪ್ರೀವಿಯಸ್ ಕ್ವಶನ್ಸ್ಗಳು ಸಾಲ್ವ್ ಮಾಡಿರೋದು. ಓಕೆ, ಸೊ ಹಾಗಾಗಿ ಅಲ್ಲಿ ನೋಡ್ಕೋಬಹುದು ಸ್ನೇಹಿತರೆ. ಲಿಂಕ್ಸ್ ಗಳನ್ನ ನಾನು ಕೊಡ್ತೀನಿ, ನಾನು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ಸ್ ನ ಕೊಡ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಗ್ರಾಮರ್ ಲಿಂಕ್ ಕೊಡ್ತೀನಿ, ವ್ಯಾಕರಣದ ವಿಡಿಯೋಸ್ಗಳು, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ. ನೋಡಿ, this is the easiest, easy, very easy paper ಅಂದ್ರೆ ಇದೆ. ನೀವು DCC bank ಅಲ್ಲಿ ನೋಡಿದ್ರೆ ಯಾವುದೇ ಬ್ಯಾಂಕ್ ಅಲ್ಲಿ ಇದಕ್ಕಿಂತ ಈಸಿ ನಿಮ್ಗೆ ಕ್ವಶನ್ಸ್ ಬರಲ್ಲ, ಇದಕ್ಕಿಂತ ಡಿಫಿಕಲ್ಟೀಸ್ ಇದೆ. ನೋಡಿ, ನಾವು ಮಾಡಿರ್ತಕ್ಕಂಥ ಪ್ರೀವಿಯಸ್ ಬೇರೆ ಬೇರೆ ಜಿಲ್ಲೆಗಳ DCC ಬ್ಯಾಂಕ್ಗಳದ್ದು ತುಂಬಾ ಡಿಫಿಕಲ್ಟ್, ಗ್ರೂಪ್ ಸಿಗಿಂತ ಡಿಫಿಕಲ್ಟೀಸ್ ಕ್ವಶನ್ಸ್ ಬರುತ್ತೆ ಕನ್ನಡದಲ್ಲಿ, ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ kannada ಸಾಹಿತ್ಯಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು, ಕೃತಿಗಳ ಬಗ್ಗೆ ಕೇಳ್ತಾನೆ. But this is the easiest, ಇದಕ್ಕಿಂತ ಈಸಿ ಬರಲ್ಲ. ನೋಡಿ ಬನ್ನಿ ಹೆಂಗಿದೆ ಕ್ವಶನ್ಸ್. ಇದು ಎಲ್ಲಾ ರೀತಿಯಾದ ಕ್ವಶನ್ಸ್ ಗಳ ಫಾರ್ಮ್ಯಾಟ್ ಅಲ್ಲಿ ಕೇಳ್ತಾನೆ, ನಿಮಗೆ ಒಂದು ಅರ್ಥ ಆಗುತ್ತೆ. ಈಗ ಎಕ್ಸಾಮ್ ಹತ್ರ ಇರೋದ್ರಿಂದ ನಿಮ್ಗೆ ಅರ್ಥ ಆಗುತ್ತೆ. ಮಂಡ್ಯ ಇದೆ, ಆಮೇಲೆ ಚಿಕ್ಕಮಗಳೂರು ಇದೆ DCC bank ಎಕ್ಸಾಮ್ಸ್ಗಳು, ಮತ್ತೆ ಗ್ರೂಪ್ ಸಿ ಇದೆ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್, ಬಹಳ ಸುಂದರವಾದುದೆನ್ನಲಾದ kannada ಲಿಪಿಯ ಮೂಲ ಲಿಪಿ ಯಾವುದು? ಕನ್ನಡದ ಮೂಲ ಲಿಪಿ ನಮ್ಗೆ ಯಾವ್ದ್ರಲ್ಲಿ ಬರುತ್ತೆ? ಬ್ರಾಹ್ಮಿ, ದೇವನಾಗರಿ, ಹಿಂದಿ, ತೆಲುಗು ಅಂತೂ ಅಲ್ಲ, ಹಿಂದಿ ಅಂತೂ ಅಲ್ಲ, ಹಿಂದಿ ದೇವನಾಗರಿ ಅಲ್ವಾ? ಬ್ರಾಹ್ಮಿ ಲಿಪಿ ರೈಟ್ ಆನ್ಸರ್. ನಮ್ಮ ಕನ್ನಡದ ಮೂಲ ಲಿಪಿ ಅಂದ್ರೆ ಯಾವ ಲಿಪಿಯಿಂದ ಮೂಲ ಪಡ್ಕೊಂಡಿರೋದು ನಾವು ಅಂದ್ರೆ ಬ್ರಾಹ್ಮಿ ಲಿಪಿಯಿಂದ ಪಡ್ಕೊಂಡಿರ್ತೇವೆ. ಓಕೆ, ನೆಕ್ಸ್ಟ್, ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡದ ಕವಿ ಯಾರು? ಸಿಂಪಲ್ ಕ್ವಶನ್ ಇದೆ, ನಾನು ಹೇಳಿದ್ನಲ್ಲ, this is a simple easiest question paper. ಇದೇ DCC ಬ್ಯಾಂಕ್ಗಳಲ್ಲಿ, ಗ್ರೂಪ್ ಸಿಗಳಲ್ಲಿ ಬೇರೆ ಬೇರೆ ಕೇಳಿದಾನೆ. ಜ್ಞಾನಪೀಠ ಪ್ರಶಸ್ತಿನ ಯಾವ ಇಸವಿಗಳಲ್ಲಿ ಬಂದಿದೆಯಲ್ಲ ಅದನ್ನ ಆರೋಹಣ ಕ್ರಮ, ಒಂದಷ್ಟು ಕವಿಗಳು ಕೊಟ್ಬಿಟ್ಟು ಈ ತರ ಕೊಟ್ಬಿಟ್ಟು ಆರೋಹಣ ಅವ್ರಿಗೆ ಪಡ್ಕೊಂಡಿರೋ ಜ್ಞಾನಪೀಠ ಪ್ರಶಸ್ತಿ ಪ್ರಕಾರ ಇಸವಿಗಳ ಪ್ರಕಾರ ಮಾಡಿ, ಅಥವಾ ಯಾವ ಇಸವಿಯಲ್ಲಿ ಸಿಕ್ತು ಹಿಂಗೆಲ್ಲ ಕೇಳ್ತಾನೆ. ಇದಕ್ಕೆ ರೈಟ್ ಆನ್ಸರ್ ಕುವೆಂಪು. ನಾನು ಲಿಸ್ಟೇ ಕೊಟ್ಬಿಡ್ತೀನಿ ನೋಡ್ಕೊಳ್ಳಿ. ಕುವೆಂಪುಗೆ ಯಾವಾಗ ಸಿಕ್ತು, ದಾರಾ ಬೇಂದ್ರೆಗೆ ಯಾರು ಸಿಕ್ತು, ಚಂದ್ರಶೇಖರ ಕಂಬಾರರ ತನಕ ಕುವೆಂಪುಯಿಂದ ಹಿಡಿದು 1967ರಿಂದ 2010 ಈ ಒಂದು ಇಸವಿಗಳಿದೆಯಲ್ಲ sir, this is very important. Exam ಅಲ್ಲಿ ಕೇಳ್ತಾನೆ. ಮತ್ತೆ ಅವರ ಕೃತಿಗಳು ಯಾವ ಯಾವ ಕೃತಿಗಳಿಗೆ ಸಿಕ್ಕಿದೆ ಅಂತ ಇದು ನೋಡಿ. ಈಗ ಸಿಂಪಲ್, ಇದೇ ಪೇಪರ್ ಅಲ್ಲಿ ಕೇಳಿದ್ದಾನೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಯಾವ ಕೃತಿಗೆ ಜ್ಞಾನ ಪ್ರಶಸ್ತಿ ದೊರೆಯಿತು ಅಂತ. ಯಾವುದು ರೈಟ್ ಆನ್ಸರ್ ಇಲ್ಲಿ?
ಆಪ್ಷನ್ ಬಿ ಅಲ್ವಾ, Chikkaveera Rajendra is the right answer. ನೋಡಿ ಇಲ್ಲೇ ಕೊಟ್ಟಿದೀವಿ ನಾವು ಚಿಕ್ಕವೀರ ರಾಜೇಂದ್ರ ಗ್ರಂಥ. ಓಕೆ, ವಿ.ಕು ಗೋಕಾಕ್ ಅವರೇ ಭಾರತ ಸಿಂಧು ರಶ್ಮಿ, ಶಿವರಾಮ್ ಕಾರಂತ್ ಮೂಕಜ್ಜಿಯ ಕನಸು, ದಾರಾ ಬೇಂದ್ರೆ ನಾಲ್ಕು ತಂತಿ, ಅಂಡ್ you are Ananthamurthy, Girish Karnad, Chandrashekhara ಕಂಬಾರರಿಗೆ ಸಮಗ್ರ ಸಾಹಿತ್ಯ, ಕನ್ನಡದ ಸಮಗ್ರ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆಯನ್ನು ತಗೊಂಡು ಕೊಟ್ಟಿರ್ತಕ್ಕಂಥ ಒಂದು ಪ್ರಶಸ್ತಿಗಳು, ಜ್ಞಾನಪೀಠ ಪ್ರಶಸ್ತಿಗಳು. ಓಕೆ, ಸೊ ಇದಾಗಿ ನೋಡ್ಕೋಬೇಕು ಸರ್, ವೆರಿ ಇಂಪಾರ್ಟೆಂಟ್ ಇದು. ಫೈನ್, ನೆಕ್ಸ್ಟ್ ಬರ್ತೇನೆ. ನಕ್ಷತ್ರ ಈ ಪದದ ಯಾವ ಲಿಂಗವನ್ನು ಸೂಚಿಸುತ್ತದೆ? ಇದು ಯಾವುದು? ಸ್ತ್ರೀಲಿಂಗನ, ನಪುಂಸಕ ಲಿಂಗನ, ಪುಲ್ಲಿಂಗನ, ಯಾವುದು ಅಲ್ವಾ? ವೆರಿ ಈಸಿ ಕ್ವಶನ್. ಡಿಫಿಕಲ್ಟಿನೂ ಕೇಳಿದಾನೆ ಸರ್. ಡಿಫಿಕಲ್ಟೀಸ್ ಅಂದ್ರೆ ಏನು ಅಂದ್ರೆ ನಿಮ್ಗೆ ಯಾವ್ದಾದ್ರು ದೇವತೆ ಹೆಸರು ಕೊಟ್ಬಿಡ್ತಾನೆ, ಕೊಟ್ಬಿಟ್ಟು ಅಥವಾ ದೇವರಲ್ಲಿ ಹೆಣ್ಣು ದೇವರ ಹೆಸರು ಕೊಡ್ತಾನೆ, ಇದು ಯಾವ ರೀತಿಯ ಲಿಂಗ ಅಂತ ಕೇಳ್ತಾನೆ. ಓಕೆ, ಸ್ತ್ರೀ ನಪುಂಸಕ ಲಿಂಗ ಬರುತ್ತೆ, ಪುನ್ನಪುಂಸಕ ಲಿಂಗ ಬರುತ್ತೆ, ಸೂರ್ಯ ಕೇಳ್ತಾನೆ, ಚಂದ್ರ ಕೇಳ್ತಾನೆ, ಅದು ಪುನ್ನಪುಂಸಕ ಲಿಂಗ ಬರುತ್ತೆ. ಈ ತರ ನಕ್ಷತ್ರ ನಮ್ಗೆ ಇಲ್ಲಿ ನಪುಂಸಕ ಲಿಂಗದಲ್ಲಿ ಬರುತ್ತೆ. ಅಂದ್ರೆ ಅವೆಲ್ಲ ನಪುಂಸಕ ಲಿಂಗನೇ, ಬಟ್ ಅದು ನಿಮಗೆ ಆಪ್ಷನ್ ಕನ್ಫ್ಯೂಸ್ ಮಾಡಕ್ಕೆ ಕೇಳಬಹುದು. ಪುನ್ನಪುಂಸಕ ಲಿಂಗನ, ಸ್ತ್ರೀ ನಪುಂಸಕ ಲಿಂಗನ, ಹಿಂಗೆ ಡೀಟೇಲ್ ಆಗು ಕೂಡ ಕೇಳಬಹುದು. ಫೈನ್, ನೆಕ್ಸ್ಟ್ ಬರ್ತಾನೆ. kannada ವರ್ಣಮಾಲೆ ಎಷ್ಟು ಅಕ್ಷರಗಳು? Very important and easy question. ಇದೊಂದೇ ಅಲ್ಲ, ಅವ್ನು ನಿಮಗೆ ಬೇರೆ ಬೇರೆ ರೀತಿಯಾದ ಕ್ವಶನ್ಸ್ಗಳು ವರ್ಣಮಾಲೆಗೆ ಸಂಬಂಧಪಟ್ಟಂತೆ ಕೂಡ ಕೇಳಿದ್ದಾನೆ ಪ್ರೀವಿಯಸ್ ಅಲ್ಲಿ. ಓಕೆ, ಇದು 49, ವೆರಿ ಈಸಿ ಕ್ವಶನ್. 49 kannada ವರ್ಣ, ಅದರ ಸ್ವರಗಳೆಷ್ಟಿದೆ, ವ್ಯಂಜನಗಳೆಷ್ಟಿದೆ, ಓಕೆ, ಅದು ಗೊತ್ತಿರಬೇಕು. ಓಕೆ, ವ್ಯಂಜನಗಳೆಷ್ಟಿದೆ ಅದು ಗೊತ್ತಿರಬೇಕು, ಯೋಗವಾಹಕಗಳೆಷ್ಟಿದೆ ಅದು ಗೊತ್ತಿರಬೇಕು, ಸ್ವರಗಳಂದ್ರೇನು ಡೆಫಿನೇಷನ್ಸ್ ಗೊತ್ತಿರಬೇಕು. ಓಕೆ, ನೋಡಿ ವ್ಯಂಜನಗಳಂದ್ರೆ ಯೋಗವಾಹಕ ಅಂದ್ರೇನು, ಸ್ವರಗಳ ಜೊತೆಯಲ್ಲಿ ಕೂಡಿ ನೋಡಿ ಇದ್ರ ರಿಲೇಟೆಡ್ ಒಂದು ಕ್ವಶನ್ ಇದೆ. ಈಗ ನಾನು ಸಿಂಪಲ್ ಆಗಿ ತಗೊಂಡಿದ್ದೀನಿ, ಇದೇ ಕ್ವಶನ್ ಪೇಪರ್ ಅಲ್ಲಿ ಇರ್ತಕ್ಕಂಥದ್ದು. kannada ಭಾಷೆಯಲ್ಲಿ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಏನೆಂದು ಕರೆಯುತ್ತಾರೆ? ಈಗ ಡೆಫಿನೇಷನ್ಸ್ ಕೇಳ್ತಾನೆ. ಏನಂತ ಕರಿತೀವಿ? ಸ್ವತಂತ್ರವಾಗಿ ಉಚ್ಚರಿಸುವ ಪದಗಳನ್ನ ಸ್ವರಗಳು ಅಂತ ಕರಿತೀವಿ. ಸೊ ಇಲ್ಲಿದೆಯಾ? ಇದೆ. ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳನ್ನ ಸ್ವರಗಳು ಅಂತ ಕರಿತೀವಿ. ವ್ಯಂಜನಗಳನ್ನು ಸ್ವರಗಳ ಸಹಾಯದಿಂದ, ಹ್ರಸ್ವ ಸ್ವರ ಅಂದ್ರೇನು, ದೀರ್ಘ ಸ್ವರ ಅಂದ್ರೆ, ಅಲ್ಪ ಪ್ರಾಣ ಅಂದ್ರೇನು, ಮಹಾಪ್ರಾಣ ಅಂದ್ರೆ, ಅನುನಾಸಿಕ ಅಂದ್ರೇನು, ಗುಣಿತಾಕ್ಷರ ಅಂದ್ರೆ, ಸಂಯುಕ್ತಾಕ್ಷರ ಅಂದ್ರೇನು. ಓಕೆ, ಇದೆಲ್ಲ ಡೆಫಿನಿಷನ್ಸ್ ನ ತಗೊಂಡು ನಿಮ್ಗೆ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಬಂದಿವೆ. ಎಲ್ಲ ಎಕ್ಸಾಮ್ ಅಲ್ಲಿ ಕೇಳಿದಾನೆ ಇದನ್ನ ಈ ಕ್ವಶನ್ಸ್ ಗಳು. ಯಾವ್ದ್ರಲ್ಲಿ ನಮಗೆ DCC bank ಅಂತಾನೆ ಅಲ್ಲ, ಗ್ರೂಪ್ ಸಿಲು ಕೇಳಿದಾನೆ. ಓಕೆ, ಹಾಗೆ ಬೇರೆ ಎಕ್ಸಾಮ್ಸ್ ಗಳಲ್ಲೂ ಕೂಡ kannada ಎಲ್ಲೆಲ್ಲಿದೆ ಅಲ್ಲೆಲ್ಲ ಕೇಳಿದಾನೆ ಸ್ನೇಹಿತರೆ. ನೋಡಿ, ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಕಂಪ್ಲೀಟ್ ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿರೋದಿದೆ. ಈ ಎರಡು ಅಲಂಕಾರ ಛಂದಸ್ಸಿಂದ ಹಿಡಿದು ನಮ್ಮ ಒಂದು ಈ ಒಂದು ಏನು ನಾವು ವರ್ಣಮಾಲೆ ಇದೆಯಲ್ಲ, ವರ್ಣಮಾಲೆ ಟು ಅಲಂಕಾರ ಛಂದಸ್ಸು ತನಕ 10th level ಕೇಳ್ತಾನೆ. ಸೊ ಇದೆಲ್ಲ ನಾನು ವಿಡಿಯೋ ಮಾಡಿರೋದು ಲಿಂಕ್ ಕೊಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್. ಅಂಬಿಕಾತನೇ ದತ್ತ ಎಂಬುದು ಯಾವ ಕವಿ ಕಾವ್ಯ? ಸಿಂಪಲ್ ಕಾವ್ಯನಾಮ ಇದು. ನಾನು ಅದನ್ನ ಹೇಳಿದ್ರು, ಈ ಪೇಪರ್ ಸಿಂಪಲ್ ಇದೆ ಸರ್, ಕಾವ್ಯನಾಮಗಳು ನಿಮ್ಗೆ ತುಂಬಾ ನಿಮ್ಗೆ ಗೊತ್ತೇ ಇರಲ್ಲ ಅಂತ ಕಾವ್ಯಗಳು ಕೇಳ್ತಾರೆ. Okay, but this is the easiest paper ಈ ತರ ಪೇಪರ್ ಕಿಂತ ಈಸಿ ನಿಮಗೆ ಅಪ್ಕಮಿಂಗ್ ಯಾವುದೇ DCC bank ಅಲ್ಲಿ ಬರಲ್ಲ. ಡಿಫಿಕಲ್ಟೀಸ್ ಬರುತ್ತೆ ಹೊತ್ತು ಇದ್ರಷ್ಟು ಈಸಿ ಬರಲ್ಲ. ಓಕೆ, ಸೊ ರೈಟ್ ಆನ್ಸರ್ ಏನು ಸರ್? ಅಂಬಿಕಾ ತನಯದ ಹತ್ರ ಯಾರು? ದಾರಾ ಬೇಂದ್ರೆ ಅಲ್ವಾ? ದಾರಾ ಬೇಂದ್ರೆ ನಾವು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂಬಿಕಾತನಯ ದತ್ತ ಅಂತ ಕರೀತೀವಿ. ಗದುಗಿನ ನಾರಾಯಣಪ್ಪ ಈ ತರದೆಲ್ಲ ಕೇಳಿ. ನನ್ ಬುದ್ಧಣ್ಣ ಅಂತ ಕಾವ್ಯನಾಮ ಯಾರದು? ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ಅವ್ರದ್ದು. ಓಕೆ, ಹಾಗೆ ಶ್ರೀರಂಗ ಯಾರ್ದು? ಆದ್ಯ ರಂಗಾಚಾರ್ಯರು ಅವ್ರದ್ದು. ಅಥವಾ ಆದ್ಯ ರಂಗಾಚಾರ್ಯರು ಅವರ ಕಾವ್ಯನಾಮ ಏನು? ಹಿಂಗೆ ನೋಡಿ, ಇಲ್ಲೊಂದಷ್ಟು ಲಿಸ್ಟ್ ಕೊಟ್ಟಿದ್ದೀನಿ, ಇದೊಂದೇ ಅಲ್ಲ, ಇಲ್ಲೊಂಚೂರು ಲಿಸ್ಟ್ ಕೊಟ್ಟಿದ್ದೀನಿ. These are very important ಕವಿಗಳು. ಓಕೆ, ವೆರಿ ಇಂಪಾರ್ಟೆಂಟ್ ಕವಿಗಳದ್ದು ಸ್ನೇಹಿತರೆ ನೋಡ್ಕೊಳ್ಳಿ. ಭಾರತಿ, ಓಕೆ, ವಾಣಿ, ಓಕೆ, ಮಧುರ ಚನ್ನ ಆಗಿರ್ಬೋದು, ಚನ್ನಮಲ್ಲಪ್ಪ ಗಲಗಲಿ ಅವ್ರದ್ದಾಗಿರ್ಬೋದು, BM Shri ಅವ್ರದ್ದಾಗಿರ್ಬೋದು. ಓಕೆ, ಅವರ ಒಂದು ಕಾವ್ಯನಾಮ, ಇವೆಲ್ಲ ವೆರಿ ಇಂಪಾರ್ಟೆಂಟ್ ಗಳು ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ ಸ್ನೇಹಿತರೆ. ಲಿಸ್ಟ್ ಕೊಟ್ಟಿನಿ, ಇದ್ರಲ್ಲೇ ಬರ್ತದೆ. ಓಕೆ, ನೆಕ್ಸ್ಟ್ ಕರ್ನಾಟಕದ ಅಧಿಕೃತ ನಾಡಗೀತೆಯನ್ನು ರಚಿಸಿದವರು ಯಾರು? ಸಿಂಪಲ್ ಕ್ವಶನ್ ಏನು? ಜಯ ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಹಾ, ಅದಲ್ವಾ ನಾಡಗೀತೆ? ಯಾರು ಸರ್? ಕುವೆಂಪು ಅವರು. ಕುವೆಂಪು ಅವರು ರಚಿಸಿರ್ತಕ್ಕಂಥದ್ದು. ನೋಡಿ, ಕನ್ನಡ ಸಾಹಿತ್ಯಕ್ಕೆ ಬೇಕಾ? ಕನ್ನಡದ ಕವಿಗಳ ಬಗ್ಗೆ, ಅವರ ಕಾವ್ಯನಾಮಗಳ ಬಗ್ಗೆ, ಅವರ ಕೃತಿಗಳ ಬಗ್ಗೆ, ಆ ಕೃತಿಗಳಿಗೆ ಸಿಕ್ಕಿರ್ತಕ್ಕಂಥ ಪ್ರಶಸ್ತಿಗಳ ಬಗ್ಗೆ, ಓಕೆ, ಈ ತರ ಡೀಟೇಲ್ ಆಗಿ ಎರಡು ವಿಡಿಯೋಗಳು, 2ರಿಂದ 3 ವಿಡಿಯೋಗಳಿವೆ. ನಾನು ಒಂದೆರಡು ವಿಡಿಯೋ ಲಿಂಕ್ಸ್ ಕೊಡ್ತೇನೆ, ಎಕ್ಸಾಮ್ಸ್ಗೆ ನೋಡ್ಕೊಳ್ಳಿ, ಯಾವುದೇ ಎಕ್ಸಾಮ್ಸ್ ಆಗಿರ್ಲಿ ನೋಡ್ಕೊಳ್ಳಿ. ಯಾಕಂತಂದ್ರೆ ಒಂದಷ್ಟು ಬೇರೆ ಬೇರೆ DCC bank ಗಳಾಗಿರ್ಬೋದು, ಅತ್ಯಂತ ಹೆಚ್ಚು ಕ್ವಶನ್ಸ್, ಈ ಒಂದು 50 ಕ್ವಶನ್ಸ್ ಏನ್ ಸರಣಿ ಇದು ಕ್ವಶನ್ ನಿಮ್ kannada, ಅದರಲ್ಲಿ ಒಂದು 20 ತನಕ, 15ರಿಂದ 20 ನಿಮ್ಗೆ ಸಾಹಿತ್ಯದ ಬಗ್ಗೆನೇ ಕೇಳ್ಬಿಟ್ಟಿರ್ತಾರೆ. ಇದು ಈಸಿ, ನಾ ಹೇಳಿದ್ನಲ್ಲ, this paper is very easy question paper. ಇದಕ್ಕಿಂತ ಈಸಿ ಬರಲ್ಲ, ಇದಕ್ಕಿಂತ ಡಿಫಿಕಲ್ಟಿ ಇರ್ತವೆ. ಹಂಗಾಗಿ ನೀವು ಡಿಫಿಕಲ್ಟಿ ಪ್ರಿಪೇರ್ ಆಗಿ. ಓಕೆ, ನೆಕ್ಸ್ಟ್, ಬರವಣಿಗೆಯಲ್ಲಿ ಇನ್ನೊಬ್ಬರ ಹೇಳಿಕೆಯನ್ನು ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ. ಲೇಖನ ಚಿಹ್ನೆ ಬಗ್ಗೆ ಗೊತ್ತಿರಬೇಕು. ವಾಕ್ಯ ಪ್ರಕಾರಗಳು, ಅದೇ ನಾನು ಅದನ್ನ ಹೇಳಿ ನಿಮ್ಗೆ, ವಾಕ್ಯ ಪ್ರಕಾರ ಮತ್ತೆ ಲೇಖನ ಚಿಹ್ನೆ, ಲೇಖನ ಚಿಹ್ನೆ ಗೊತ್ತಿರ್ಬೇಕು ಎರಡು. ಈಗ ಇನ್ನೊಬ್ಬರ ಹೇಳಿಕೆಯನ್ನು ಯಥಾವತ್ತಾಗಿ ನಾವು ಬರೆಯುವಾಗ ಉದ್ಧರಣ, ವಿವರಣಾತ್ಮಕ, ಆವರಣ, ಭಾವ ಸೂಚಕ ಇದೆ. ಉದ್ಧರಣ is the right answer. ನಾನು ಕೊಡ್ತೀನಿ. ವಿವರಣಾತ್ಮಕ ಎಲ್ಲಿ ಯೂಸ್ ಮಾಡ್ತೀವಿ ವಿವರಣೆ ಕೊಡ್ಬೇಕಾರೆ, ಆವರಣ ಎಲ್ಲಿ ಯೂಸ್ ಮಾಡ್ತೀವಿ, ಭಾವಸೂಚಕ ಎಲ್ಲಿ ಯೂಸ್ ಮಾಡ್ತೀವಿ. ಓಕೆ, ಪೂರ್ಣ ವಿರಾಮ, ಅಲ್ಪ ವಿರಾಮ ಅಂದ್ರೆ ಅರ್ಧ ವಿರಾಮ ಅಂದ್ರೇನು. ಓಕೆ, ಉದ್ಧರಣ ಚಿಹ್ನೆ ಒಬ್ಬರ ಮಾತನ್ನು ಹೇಳುವ ಯಥಾವತ್ತಾಗಿ ಬರುವಾಗ, ಫಾರ್ ಎಕ್ಸಾಂಪಲ್ ವಿಶ್ವೇಶ್ವರನ್ನು ಹೇಳಿದ ಮಾತನ್ನು ಬರೆಯುವಾಗ, ಈಗ ನೋಡಿ, ಶಿಕ್ಷಣವು ಕೆಲವೇ ಜನ ಸೊತ್ತಾಗದೆ ಪ್ರಗತಿಪರ ರಾಜ್ಯದ ಎಲ್ಲರ ಆಜನ್ಮ ಸಿದ್ಧ ಹಕ್ಕು ಅಂತ ಹೇಳಿದ್ದಾರೆ. ಅವಾಗ ಉದ್ಧರಣ ಚಿಹ್ನೆ ಯೂಸ್ ಮಾಡ್ತೀವಿ. ಉದ್ಧರಣ ಚಿಹ್ನೆ ಅಂದ್ರೆ ಈ ತರ ಓಪನ್ ಅಂಡ್ ಕ್ಲೋಸ್. ಅದೇ ಸಿಂಗಲ್ ಇದ್ರೆ ಅದು ವಾಕ್ಯ ವೇಷಣ ಚಿಹ್ನೆ ಅಂತ ಕರಿತೀವಿ. ಓಕೆ, ಇದು ಯಾವಾಗ ಯೂಸ್ ಮಾಡ್ತೀವಿ? ಪಾರಿಭಾಷಿಕ ಪದಗಳು ಅಂದ್ರೆ ಬೇರೆ ಭಾಷೆಯ ಪದಗಳನ್ನ ನಾವು ಕನ್ನಡದಲ್ಲಿ ಬರೆಯುವಾಗ, ಹಿಂದಿ ಅಂತ ಬರಿತೀವಿ, ಇಂಗ್ಲಿಷ್ ಅಂತ ಬರಿತೀವಿ, ಅವಾಗ ಯೂಸ್ ಮಾಡ್ತೀವಿ. ಓಕೆ, ಭಾವಸೂಚಕ ಆಗಿರ್ಬೋದು, ವಿವರಣಾತ್ಮಕ, ಒಂದರ ಅಭಿಪ್ರಾಯ ತಿಳಿಸ್ಬೇಕಾದ್ರೆ ಈ ತರ ಇಟ್ಟು ವಿವರಣಾತ್ಮಕ ಬರುತ್ತೆ. ಆವರಣ ಚಿಹ್ನೆ, ಆವರಣದ ಬ್ರಾಕೆಟ್. ಈಗ ಸಮಾನಾರ್ಥಕ ಪದ, ಅದರ ವಿವಿಧ ಪದ, ಅರಸುಗಳು ಅಂದ್ರೆ ರಾಜರು, ಅದರ ಸಮಾನಾರ್ಥಕ. ವಾಜಿ ಅಂದ್ರೆ ಕುದುರೆ, ಆಮ್ಲಜನಕ ಬೇರೆ ಭಾಷೆ ಬಟ್ ಅದರ ಸಮಾನಾರ್ಥಕ ಆಕ್ಸಿಜನ್ ಅಂತ ಇಂಗ್ಲಿಷ್ ಅಲ್ಲಿ. ಸೊ ಅವಾಗ ಇದನ್ನ ಯೂಸ್ ಮಾಡ್ತೀವಿ.
ಅರ್ಥ ಆಗ್ತಿದೆಯಲ್ಲ? ಸೊ ಇದನ್ನೆಲ್ಲ ಲೇಖನ ಚಿಹ್ನೆಗಳು ಗೊತ್ತಿರಬೇಕು, ವಾಕ್ಯ ಪ್ರಕಾರಗಳು ಗೊತ್ತಿರಬೇಕು. ಇವೆಲ್ಲ ನಾವು ವ್ಯಾಕರಣ ವಿಡಿಯೋದಲ್ಲಿ ಮಾಡಿದೀವಿ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ವ್ಯಾಕರಣಗಳನ್ನ ಒಂದೇ ವಿಡಿಯೋ ಸರ್, ಏನು 1.5 hour 2 hours ಒಳಗಿದೆ ಅಷ್ಟೇ. ಅದು ಒಂದ್ಸಲ ನೋಡ್ಕೊಂಡ್ಬಿಟ್ರೆ ನಿಮ್ಗೆ ಕಂಪ್ಲೀಟ್ ಗ್ರಾಮರ್ ನೋಡ್ಕೊಂಡ್ಬಿಟ್ಟಂಗೆ. Okay fine. Next, ಅವರು ಚೆನ್ನಾಗಿ ಬರೆದರೆ ಉತ್ತಮ ಅಂಕಗಳನ್ನು ಪಡೆಯುತ್ತಾರೆ. ಈ ವಾಕ್ಯದಲ್ಲಿರುವ ಸರ್ವನಾಮ. Very very simple question. ಸರ್ವನಾಮ ಅಂದ್ರೇನು? ನಾಮಪದದ ಬದಲಾಗಿ ಅಂದ್ರೆ ಅವರು. ಅವರು is the right answer. ನೋಡಿದ್ರ? This is bank, very easy. Apex bank ಅಲ್ಲಿ ಬಂದಿರೋ ಕ್ವಶನ್ಸ್ ಇದು. ಅಸಿಸ್ಟೆಂಟ್ ಬ್ಯಾಂಕ್ ಅಸಿಸ್ಟೆಂಟ್ ಎಕ್ಸಾಮ್ ಇದು. ಮೊದಲ ಗುಂಪಿನ ಪದಕ್ಕೆ ಹೋಲುವಂತೆ ಎರಡನೇ ಗುಂಪಿನ ಸೂಕ್ತ ಪದವನ್ನು ಗುರುತಿಸಬೇಕು. Fine sir. Bank ಗ್ರಾಹಕ, ಇಲ್ಲಿ ಡ್ಯಾಶ್ ಇದೆ, ದವಾಖಾನೆ ಇದೆ. ಅಂದ್ರೆ ದವಾಖಾನೆ, ಬ್ಯಾಂಕ್, ಗ್ರಾಹಕ ಅಲ್ವಾ? ಇದ್ರದ್ದು ನಾವು ರಿಲೇಶನ್ಶಿಪ್ ನೋಡ್ಕೋಬೇಕು, ಅದಕ್ಕೆ ತಕ್ಕಂತೆ ಇರಬೇಕು. ಗುಳಿಗೆ ದವಾಖಾನೆಯಲ್ಲಿ ಸಿಗುತ್ತೆ, ಫೈನ್. ಗುಳಿಗೆ ಆಗತ್ತಾ? ಆಗಲ್ಲ. ಬ್ಯಾಂಕ್ ಗ್ರಾಹಕ, ಬ್ಯಾಂಕ್ಗೆ ಗ್ರಾಹಕರು ಹೋಗ್ತಾರೆ ಅಲ್ವಾ? ಅಲ್ವಾ, ಕಸ್ಟಮರ್ ಹೋಗ್ತಾರೆ. ದವಾಖಾನೆಗೆ ಯಾರು ಹೋಗ್ತಾರೆ? ರೋಗಿ. ಸಹಾಯಕ ಹೋಗಲ್ಲ, ವೈದ್ಯ ಹೋಗಲ್ಲ, ಅಲ್ಲಿ ಕೆಲಸ ಮಾಡ್ಕೊಳಕ್ ಹೋಗೋದು ಗ್ರಾಹಕ. ಹಾಗಾಗಿ ರೋಗಿ. ಕೊಟ್ಟಿರೋ ಆಪ್ಷನ್ಸ್ ಅಲ್ಲಿ ರೋಗಿ is the right answer. Okay, ಹಿಂಗೆ ಥಿಂಕ್ ಮಾಡ್ತಾ ಹೋಗ್ಬೇಕು. ಒಂದ್ಸಲ ವೈದ್ಯ ಅಂತ ಅನ್ಸ್ಬೋದು. ಓಕೆ, ವೈದ್ಯ ಅಲ್ಲಿ ಕೆಲಸ ಮಾಡೋದು, ಬ್ಯಾಂಕ್ ಎಂಪ್ಲಾಯಿ ಅಲ್ಲ. ಇಲ್ಲಿ ನಾವು ಗ್ರಾಹಕ, ಕಸ್ಟಮರ್ ಏನಕ್ಕೆ ಮಾಡ್ತಾನೆ? ಅಲ್ಲಿ ಸರ್ವಿಸ್ ತಗೊಳಕ್ ಹೋಗ್ತಾನೆ. ರೋಗಿ ದವಾಖಾನೆಗೆ ಏನಕ್ಕೆ ಹೋಗ್ತಾನೆ? ಸರ್ವಿಸ್ ತಗೊಳಕ್ ಹೋಗ್ತಾನೆ. ಕವಿ ಕಾವ್ಯ ಬರೀತಾನೆ. ಡ್ಯಾಶ್ ವಾದ್ಯ, ವಾದ್ಯ ನುಡ್ಸೋರು ಯಾರು ಸರ್? ಕವಿಯಿಂದ ಬರ್ತಕ್ಕಂಥದ್ದು ಕಾವ್ಯ ರಿಲೇಶನ್ಶಿಪ್. ವಾದ್ಯದಿಂದ ಏನ್ ಬರುತ್ತೆ? ಸಂಗೀತ ಬರುತ್ತಾ, ವಾದ ಬರುತ್ತಾ, ವೈದ್ಯ ಬರುತ್ತಾ, ಗೀತೆ ಬರುತ್ತಾ? ಸಂಗೀತ ಬರುತ್ತೆ ವಾದ್ಯದಿಂದ ಅಲ್ವಾ? ರಾಷ್ಟ್ರ ಪ್ರಧಾನಮಂತ್ರಿ, ರಾಜ್ಯ ಮುಖ್ಯಮಂತ್ರಿ. ಸಿಂಪಲ್ ಇದು, ಸಿಂಪಲ್ ಕ್ವಶನ್. ತ್ರಿಪದಿ 3 ಸಾಲು, ಷಟ್ಪದಿ 6 ಸಾಲು. ಓಕೆ, ನೆಕ್ಸ್ಟ್, ಈ ಕೆಳಗಿನ ಪದದ ಪರ್ಯಾಯ ಪದಗಳು. ಅಂದ್ರೆ ಪರ್ಯಾಯ, ಅದಕ್ಕೆ ಸಮಾನಾರ್ಥಕ ಅಂತ ತಾನೇ ಹೇಳ್ಬೋದು, ಆದ್ರೆ ಅದರ ಒಂದು ವಿವಿಧ ಅರ್ಥಗಳು ಪರ್ಯಾಯ ಪದ ಹೇಳಬೇಕು. ಓಕೆ, ನಾಂದಿ, ನಾಂದಿ ಅಂದ್ರೆ ಮುನ್ನುಡಿ ಅಂತ, ಮುನ್ನುಡಿ, ನಾಂದಿ ಹಾಡು ಅಂತೀವಿ. ಸ್ಟಾರ್ಟ್ ಮಾಡು, ಮುಗ್ಸಪ್ಪ ಇದನ್ನ, ಅಂದ್ರೆ ಮುಗ್ಸೋ ತಕ್ಷಣ ಅಂತ್ಯ ಆಗ್ಬಿಡುತ್ತೆ, ಆ ತರ ಅಲ್ಲ ಇದು, ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಓಕೆ, ಈಗ ಮೇಧಾವಿ, ಮೇಧಾವಿ ಅಂತಂದ್ರೇನು? ಅವನಿಗೆ ಅತ್ಯಂತ ಹೆಚ್ಚು ತಿಳ್ಕೊಂಡಿದ್ದಾನೆ ಅಂತ, ಅಂದ್ರೆ ಬುದ್ಧಿವಂತ. ಬುದ್ಧಿವಂತ is the right answer. Okay, ಮಿಥ್ಯ, ಮಿಥ್ಯ ಅಂದ್ರೇನು? ಸುಳ್ಳು. ಸುಳ್ಳು ಇಲ್ಲಿದೆ ಆಪ್ಷನ್ ಎ ಅಲ್ವಾ ಸರ್? ಸುಳ್ಳು, ಸತ್ಯ ಅಲ್ಲ, ನಗ್ನತೆ ಅಲ್ಲ, ವೈರುಧ್ಯ ಅಲ್ಲ. ನೆಕ್ಸ್ಟ್ ಬರೋಣ, ಅಂಜಿಕೆ. ಅಂಜಿಕೆ ಅಂತಕ್ಕಂಥದ್ದೇನು? ಹಂಚ್ಕೊಳ್ಳೋದು ಅಂದ್ರೆ ಬೆದರಿಕೆ, ಕೋಪ, ಶಾಪ, ಹೆದರಿಕೆ, ಹೆದರ್ಕೊಳ್ಳೋದು, ಹೆದರಿಕೆ ಇದೆ. Option D is the right answer. Okay, next ಆದೇಶ. ಆದೇಶ ಕೊಡೋದು ಅಂತಂದ್ರೆ ಆಜ್ಞೆ ಮಾಡು ಅಥವಾ ಅವನಿಗೆ ಅರ್ಪಣೆ ಕೊಡೋದು ಅಲ್ಲ, ಸಂದೇಶ ಕೊಡೋದು ಅಲ್ಲ. ಸಂದೇಶ ಅಂತಂದ್ರೆ ಇನ್ಫಾರ್ಮೇಶನ್ಸ್, ಆಜ್ಞೆ ಕೊಡ್ತಕ್ಕಂಥದ್ದು ಆದೇಶ ಅಂದ್ರೆ. ಫೈನ್. ಈಗ ಅದೇ ರೀತಿ ವಿರುದ್ಧ ಪದಗಳ ಬಗ್ಗೆನೂ ಕೂಡ ಗೊತ್ತಿರಬೇಕು. ಸಿಂಪಲ್ ಆಗಿದೆ. This is the easiest question paper. Once again ಹೇಳ್ತಾ ಇದ್ದೀನಿ, ಇದಕ್ಕಿಂತ ಈಸಿ ಬರಲ್ಲ, ಇದಕ್ಕಿಂತ ಡಿಫಿಕಲ್ಟಿ ಇರುತ್ತೆ. ನೋಡಿ, ನಮ್ಮ ಪ್ಲೇ ಲಿಸ್ಟ್ ಅಲ್ಲಿ ಕೊಟ್ಟಿರುತ್ತೆ. ಕೃತಕ ವಿರುದ್ಧ ಪದ, ಕೃತಕವಾಗಿದೆ ಅಂದ್ರೆ ಒರಿಜಿನಲ್, ಅಂದ್ರೆ ನಾರ್ಮಲ್, ಅಂದ್ರೆ ಸಹಜವಾಗಿದೆ ಅಂತ. ಸರಳ ಅಲ್ಲ, ಕಪಟ ಅಲ್ಲ, ಸಾಮಾನ್ಯ ಅಲ್ಲ, ಸಹಜ is the right answer. ದುರ್ಬಲವಾಗಿದ್ದಾನೆ ಅವನು ಅಂದ್ರೆ ಸಬಲನಾಗಿದ್ದಾನೆ, ಅಂದ್ರೆ ಬಲ ಹೊಂದಿರ್ತಾನೆ. ಬಲ ಬಲ ಅಲ್ಲ, ಸಬಲ. ಬಲ ಬಲನೂ ಇದೆ, ಬಲ ಬಲ ಅಂತ ಹಾಕ್ಬಾರ್ದು. ಓಕೆ, ದುರ್ಬಲ ಬಲಹೀನನೂ ಇದೆ. ನಮಗಿಲ್ಲಿ ವಿರುದ್ಧ ಪದ ಕೊಟ್ಟಿರೋದು, ವಿರುದ್ಧ ಪದ ಕೇಳಿರೋದು, ಹಾಗಾಗಿ ಅದರ ಅಪೋಸಿಟ್ ವರ್ಡ್ ಹೇಳೋದು. ಆಸಕ್ತಿ ಅಪೋಸಿಟ್ ನಿರಾಸಕ್ತಿ, ಆಪ್ಷನ್ ಬಿ ಅಲ್ವಾ, ನಿರಾಸಕ್ತಿ. ಬೇಸರ ಇದೆ, ಆಸೆ ಇದೆ, ನಿರಾಸೆ ಇದೆ, ನಿರಾಸಕ್ತಿ is the right answer. ಸರಳ, ಸರಳ ಆಗೇನು ಸರಳವಾಗಿದ್ದಾನೆ ಅಂತಂದ್ರೆ ಸರಳವಾಗಿರಲ್ಲ, ಅಂದ್ರೆ ಕಠಿಣವಾಗಿರ್ತಾನೆ, ಆಪ್ಷನ್ ಡಿ. ಗಂಭೀರ ಅಲ್ಲ, ಸುಗಮನೂ ಅಲ್ಲ, ಗಹನನೂ ಅಲ್ಲ, ಕಠಿಣ. ಓಕೆ, ಸಾರ್ವತ್ರಿಕ, ಸಾರ್ವತ್ರಿಕ ಅಂತಕ್ಕಂಥದ್ದು ಸಾರ್ವತ್ರಿಕ ಚುನಾವಣೆ ಅಂದ್ರೆ ಎಲ್ಲರೂ ಇರ್ತಕ್ಕಂಥ, ಸಾರ್ವತ್ರಿಕ ಅಂದ್ರೆ ಎಲ್ಲರೂ, ಅಥವಾ ವಿರುದ್ಧ ಪದ ಒಬ್ನೇ, ಒಬ್ನೇ ಅಂದ್ರೆ ತುಂಬಾ ಜನ ಇರೋದಕ್ಕೂ ವಿರುದ್ಧ ಏನು ಸರ್, ಒಬ್ನೇ ಇರೋದು ಅಲ್ವಾ, ಅಂದ್ರೆ ವೈಯಕ್ತಿಕ, ಆಪ್ಷನ್ ಬಿ. ಸಾಮೂಹಿಕ ಇದೆ ಅಲ್ಲ, ಪ್ರತ್ಯೇಕ ಇದೆ. ಪ್ರತ್ಯೇಕ ಅಂದ ತಕ್ಷಣ ಸಾರ್ವತ್ರಿಕ ಪ್ರತ್ಯೇಕ ಅಂತ ತಿಕ್ಕಾಕ್ಬಾರ್ದು, ಅದ್ರ ಅಪೋಸಿಟ್ ವರ್ಡ್ ಸೂಕ್ತವಾಗಿರ್ತಕ್ಕಂಥದ್ದು. ಈಗ ನಿಮ್ಗೆ ಇಲ್ಲಿ ದುರ್ಬಲಗೆ ಸಬಲ ಬಲ ಬಲ ಆಗಲ್ಲ, ಅದ್ರ ಅಪೋಸಿಟ್ ವರ್ಡ್ ಕ್ಲೀನ್ ಆಗಿ ಅದಕ್ಕೆ ಸೂಟ್ ಆಗುವಂತ ವರ್ಡ್ ಹೇಳ್ಬೇಕು. ಹಂಗೆ ಸಾರ್ವತ್ರಿಕಕ್ಕೆ ವೈಯಕ್ತಿಕ is the right answer. Next, ಈ ಕೆಳಗಿನ ಪದಗಳಲ್ಲಿ ಸರಿಯಾದ ಪದವನ್ನು ಗುರುತಿಸಬೇಕು. ಅಂದ್ರೆ ವಿದ್ಯಾಭ್ಯಾಸ 4 ಆಪ್ಷನ್ಸ್ ಕೊಟ್ಟಿದ್ದಾನೆ. ವ್ಯಾಕರಣವಾಗಿ ಅದರ ಒತ್ತು, ಅದರ ದೀರ್ಘ, ಅದು ಏನೇನಿದೆ ಎಲ್ಲ ನೋಡ್ಕೊಂಡು ಹೇಳ್ಬೇಕು. ಯಾವ್ದು ಸರಿ? ವಿದ್ಯಾಭ್ಯಾಸ, ವಿದ್ಯಾಭ್ಯಾಸ, option 1 is the right answer. Subhashini, Subhashini, Shini ಬರಲ್ಲ, ಎಸ್ ಆಪ್ಷನ್ ಬಿ. ಇದೇನು ಶುಭ ಅಲ್ಲ, ಸುಭಾಷಿಣಿ, ಶುಭ ಅಲ್ಲ, ಅದು ಸುಭಾಷಿಣಿ ಬರಬೇಕು. ಸುಭಾಷಿತ ಅಂತ ಬರಿತೀವಿ, ಸುಭಾಷಿತ ಅಂತ ಬರಿತೀವಿ, ಸುಭಾಷಿಣಿ, ಶುಭಾಷಿಣಿ, ಶುಭಾಷಿತ ಅಂತ ಬರಲ್ಲ, ಶುಭಾಶಯ ಅಂತ ಬರಿತೀವಿ. ಇಲ್ಲೂ ಅದು ಇದೆ ನೋಡಿ, ಶುಭಾಶಯ ಯಾವ್ದು correct? Option B is right answer, ಶುಭಾಶಯ ಇದು ಅಲ್ವಾ, ಶುಭಾಶಯ. ಅರ್ಥ ಆಗ್ತಿದೆಯಲ್ಲ? ಸುಭಾಷಿಣಿ ಅಂತೀವಿ, ಶುಭಾಶಯ ಅಂತೀವಿ, ಶುಭಾಷಿಣಿ ಅಂತ ಕರೆಯಲ್ಲ. ಸು ಶು ಬರಲ್ಲ ಸುಭಾಷಿಣಿಗೆ, ಹಾಗೆ ಶುಭಾಶಯಗೆ ಶು ಬರುತ್ತೆ, ಸು ಬರಲ್ಲ. ಓಕೆ, ಮನರಂಜನೆ, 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 ಮನೋರಂಜನೆ, ಮನೋರಂಜನೆ, ಮನೋರಂಜನೆ is the right answer, option C. Okay, next, ಕೆಂದಾವರ ಎಂಬುದನ್ನು ಬಿಡಿಸಿ ಬರೆದ್ರೆ ಏನಾಗುತ್ತೆ ನೋಡಿ. ಜಸ್ಟ್ ಬಿಡಿಸಿ ಅಂತ ಕೇಳಿದಾನೆ. ವಿಗ್ರಹ ವಾಕ್ಯ ಆಗಿರ್ಲಿ ಅಥವಾ ಸಮಾಸ ಬಿಡಿಸಿ, ಆ ತರ ಏನು ಕೇಳೋದು, ಜಸ್ಟ್ ಬಿಡಿಸಿ. ಕೆಂದಾವರೆ ಅಂದ್ರೆ ಕೆಂದ ಅಂದ್ರೆ ಏನು? ಕೆಂಪು, ಕೆಂಪು ಪ್ಲಸ್ ತಾವರೆ.
So option B. Okay, ಕೆಂಪಾದ ಪ್ಲಸ್ ತಾವರೆ, ಅದು ನಮ್ಮ ಇದ್ರಲ್ಲಿ ಸಮಾಸದಲ್ಲಿ ನೋಡ್ತೀವಿ. ಫೈನ್. ನೆಕ್ಸ್ಟ್, ಮನೆ ಪ್ಲಸ್ ಅನ್ನು ಮನೆಯನ್ನು. ಸ್ವರ, ನಮ್ಮ ಸ್ವರದ ಪೂರ್ವ ಪದದ ಕೊನೆಯ ಅಕ್ಷರ ಉತ್ತರ ಪದ ಮೊದಲ ಅಕ್ಷರ ಜೊತೆ ಏನಾಗುತ್ತೆ? ಬೇರೆಯಾಗಿ ಲೋಪವಾಗಿ ಅರ್ಥ ಕೆಟ್ಟು ಯಕಾರಾಗಮ ಅಥವಾ ವಕಾರಾಗಮ ಆದ್ರೆ ಆಗಮ ಸಂಧಿ ಅಂತ ಕರಿತೀವಿ. ಇಲ್ಲಿ ಯಕಾರಾಗಮ ಆಗಿದೆ. ಮನೆ ಪ್ಲಸ್ ಅನ್ನು ಮನೆ ಎನ್ನು, ಮನೆ ಪ್ಲಸ್ ಆ ಯಾ ಆಗಿದೆ ಅಲ್ವಾ? ಈ ನೇ ಎ ಹೋಗಿ ಆ ಬಂದು ಯಾ ಆಗಿದೆ, ಯಕಾರಾಗಮ ಬಂದಿದೆ, ಆಗಮ ಸಂಧಿ. ಈಗ ನಾನು ಕೊಟ್ಟಿದ್ದೀನಿ ನೋಡಿ, ಕೈಯನ್ನು, ಮಳೆಯಿಂದ, ಶಾಲೆಯನ್ನು, ಶಾಲೆಯಲ್ಲಿ ಭೇದವಿಲ್ಲದೆ. ಅರ್ಥ ಆಗ್ತಿದೆಯಲ್ಲ? Yes sir. Next, ಕಮಲ 5ನೇ ತರಗತಿ. ಈ ವಾಕ್ಯದ ಪ್ರಶ್ನಾರ್ಥಕ ರೂಪ ಕಮಲ ಎಷ್ಟನೇ ತರಗತಿ ಅಂತಕ್ಕಂಥದ್ದು. ನೋಡಿ, ಕಮಲ ಎಷ್ಟು ತರಗತಿ ಇದೆ, ಕಮಲ ಎಷ್ಟರ ತರಗತಿ ಇದೆ, ಎಷ್ಟನೆಯ ತರಗತಿ is the right answer. This is, ನಾ ಹೇಳ್ತಾ ಇದ್ದಲ್ಲ, this is the easiest question paper recent ಆಗಿ ಬಂದಿರೋದು ಅಪೆಕ್ಸ್ DCC bank, very important. ಇದಕ್ಕಿಂತ ಡಿಫಿಕಲ್ಟಿ ಬರುತ್ತೆ ಹೊರತು ಇದಕ್ಕಿಂತ ಈಸಿ ಬರಲ್ಲ ಸ್ನೇಹಿತರೆ. ಅಂಡ್ ನಮ್ಗೆ ಎಲ್ಲಾ ರೀತಿ ಪ್ಯಾಟರ್ನ್ಸ್ ಗಳು ಹೆಂಗಿದೆ ಅಂತ ತೋರಿಸ್ತಾ ಇದೀನಿ. ನಿಮ್ಗೆ ಎಕ್ಸಾಮ್ ಹೆಂಗ್ ಪ್ರಿಪೇರ್ ಆಗ್ಬೇಕು ಅಂತ ನಮ್ಮ ಪ್ಲೇ ಲಿಸ್ಟ್ ಇರುತ್ತೆ ಕೋಪರೇಟಿವ್ ಸಂಬಂಧಪಟ್ಟಂತೆ, ಅಲ್ಲಿ ನೋಡಿ. ಗ್ರೂಪ್ ಸಿಗಾದ್ರೆ ಗ್ರೂಪ್ ಸಿ ಪ್ಲೇ ಲಿಸ್ಟ್ ಕೊಟ್ಟಿರ್ತೇನೆ ಲಿಂಕು, kannada ಇಂಗ್ಲಿಷ್ ಟು ಕಂಪ್ಯೂಟರ್, ಅದನ್ನ ನೋಡಿ, ವೆರಿ ಇಂಪಾರ್ಟೆಂಟ್. ಕೆಳಗೆ ಗೆರೆ ಎಳೆಯಿಂದ ಸೂಚಿಸಿರೋ ಪದ ತಪ್ಪಾಗಿದ್ದರೆ ಸರಿಯಾದ ಪದವನ್ನು ಸೂಚಿಸಿ. ಬೀರಬಲ್ಲನು ಅಕ್ಬರನ ಮಂತ್ರಿಯಾಗಿರುವವನು, ಮಂತ್ರಿಯಾಗಿರುವವನು ತಪ್ಪಿದ್ಯಾ? ಎಸ್, ತಪ್ಪಿದೆ. ಅದಕ್ಕೆ ಅವರು ಅಂಡರ್ಲೈನ್ ಮಾಡಿದ್ದಾರೆ. ಮಂತ್ರಿಯಾಗಿರುವವನು ಏನಾಗಿರುತ್ತೆ ಇಲ್ಲಿ? ಮಂತ್ರಿಯ ಈಗ ಇದನ ಅವನು ಇಲ್ಲ, ಮುಂದೆ ಇರ್ತಾನ ಇಲ್ಲ, ಹಿಂದೆ ಇದ್ದ ಅಲ್ವಾ? ಬೀರಬಲ್ಲನು ಅಕ್ಬರನ ಮಂತ್ರಿಯಾಗಿದ್ದನು. Option C is the right answer. Next, 20 ಶತಮಾನಗಳು ಉರುಳಿ ಹೋಯಿತು. 20 ಶತಮಾನಗಳು ಅಂತಿದೆ, ಒಂದು ಶತಮಾನ ಉರುಳಿ ಹೋಯಿತು ಅಂತ ಹೇಳ್ಬೋದು. 20 ಶತಮಾನಗಳು ಬಹುವಚನ ಅಂದ್ರೆ ಉರುಳಿ ಹೋದವು, ಹೋದರು ಅಲ್ಲ, ಹೋದವು, ಯಾಕಂದ್ರೆ ನಪುಂಸಕಲಿಂಗ, ಹೋದವು. Option B is the right. ಹೋಗುವುದು ಅಲ್ಲ, ಹೋದವು. ಸೊ ಏನಾಯ್ತು? ಹೋಯ್ತು ಅಲ್ಲ, ಯಾಕಂದ್ರೆ ಇದು ಬಹುವಚನ, ಹಾಗಾಗಿ ಅಂಡ್ ಹೋದವು ಬರಬೇಕು, ಆಪ್ಷನ್ ಬಿ. ನೆಕ್ಸ್ಟ್, ಕೆಳಗೆ ಕೊಟ್ಟಿರೋ ನಾಣ್ಣುಡಿಗಳನ್ನು ಪೂರ್ಣಗೊಳಿಸಬೇಕು. ಸಿಂಪಲ್ ಇದು ನಾಣ್ಣುಡಿ ಕೊಟ್ಟಿದ್ದು ನಾನು ಹೇಳಿದ, this is the easiest question. Once again ಹೇಳ್ತಾ ಇದ್ದೀನಿ, ಕ್ವಶನ್ ಪೇಪರ್ ನಾಣ್ಣುಡಿಗಳಲ್ಲೂ ಡಿಫಿಕಲ್ಟಿ ಕೇಳ್ತಾನೆ. ಮಾಡಿದೀವಿ, ತುಂಬಾ ನಾಣ್ಣುಡಿಗಳು ಮಾಡಿದೀವಿ, ವಿವಿಧ ಕ್ವಶನ್ ಪೇಪರ್ ಅಲ್ಲಿ ಬಂದಿರೋದು ನೋಡಿ. ಪಾಪಿ ಸಮುದ್ರಕ್ಕೆ ಹೋದರು ಮೊಣಕಾಲುದ್ದ ನೀರು, ಅಲ್ಲ ಡ್ಯಾಶ್ ಹೋದರು ಮೊಣಕಾಲುದ್ದ ಅಂದ್ರೆ ಸಮುದ್ರಕ್ಕೆ. ಹಿರಿಯಕ್ಕನ ಚಾಳಿ ಡ್ಯಾಶ್ ಅಂದ್ರೆ ಮನೆ ಮಂದಿಗೆಲ್ಲ ಅಲ್ವಾ, is the right answer. ಕೋಣನ ಮುಂದೆ ಡ್ಯಾಶ್ ಬಾರಿಸಿದಂತೆ ಕಿನ್ನರಿ ಬಾರಿಸಿ. ನಾನು ಹೇಳಿಲ್ವಾ, this is the easiest question paper. ಕೆಳಗಿನ ಆಂಗ್ಲ ಪದಗಳಿಗೆ ಸಮಾನ ಕನ್ನಡ ಪದಗಳನ್ನು ಗುರುತಿಸಿ. ಓಕೆ, ಸರ್ಕ್ಯುಲರ್, ಇದಕ್ಕೆ ಕನ್ನಡ ಪದ ಸಮಾನವಾಗಿರೋದೇನು? ಸುತ್ತೋಲೆ, ಆದೇಶ, ನಿರ್ದೇಶನ, ಸಂದೇಶ ಇದೆ. ಯಾವ ಕರೆಕ್ಟು? ಸುತ್ತೋಲೆ is the right answer. Circular ಅಂದ್ರೆ ಸುತ್ತೋಲೆ, ಸರ್ಕ್ಯುಲರ್ ವರ್ಡ್ಸು, ಸುತ್ತೋಲೆ ವರ್ಡ್ಸು ಅಂತೀವಿ. ಎಂಡೋಸ್ಮೆಂಟ್, ಎಂಡೋಸ್ಮೆಂಟ್ ಅಂದ್ರೆ ಎಂಡೋಸ್ಮೆಂಟ್ ಕಾಪಿ ಕೊಡಿ ಅಂತ ಕರೀತಾರೆ. ಅದರ ಹಿಂಭಾಗ ಬರೆದಿರ್ತಾರೆ, ಹಿಂಬರಹ ಅಂತ ಕರೀತಾರೆ. ಎಂಡೋಸ್ಮೆಂಟ್ ಅಂದ್ರೆ ಹಿಂಬರಹ. ಗ್ಲೋಬಲೈಸೇಷನ್ ವೆರಿ ಈಸಿ ಕ್ವಶನ್ ಅಲ್ವಾ? ಗ್ಲೋಬಲೈಸೇಷನ್, ಪ್ರೈವೇಟೈಸೇಷನ್ ಇವೆಲ್ಲ ನಾವು ಓದಿರ್ತೀವಲ್ಲ, ಅಂದ್ರೆ ಜಾಗತೀಕರಣ is the right answer option. Next entrepreneur ಅಂದ್ರೆ ಉದ್ಯಮಿ. ಎಂಟರ್ಪ್ರಿನರ್ಶಿಪ್ ಅಂದ್ರೆ ಯಾರು? ಉದ್ಯಮ. ಎಂಟರ್ಪ್ರಿನರ್ ಅಂದ್ರೆ ಉದ್ಯಮಿ, ಗ್ರಾಹಕ ಅಲ್ಲ, ಪ್ರತಿಸ್ಥಾಪಕ ಅಲ್ಲ, ನೌಕಾಯಿನೂ ಅಲ್ಲ. ಸಸ್ಟೈನಬಿಲಿಟಿ ಅಂದ್ರೆ ಸುಸ್ಥಿರ ಬೆಳವಣಿಗೆ, ಸಸ್ಟೈನಬಲ್ ಗೋಲ್ಸ್, ಸುಸ್ಥಿತಿ ಇದೆ, ಸುಸ್ಥಿತಿ ಇದೆ, ಅದಕ್ಕೆ ಟಿಕ್ ಹಾಕೊಳ್ಳಿ. ಇರಬಹುದು, ನಿರ್ಭರತೆ, ಪ್ರಗತಿ ಅಂತಿದೆ, ಸುಸ್ಥಿತಿ is right answer. Environment ಅಂದ್ರೆ ಪರಿಸರ. ನೋಡಿ, this is the very easiest questions. ತಂಗಿ ಈ ಪದವನ್ನು ಬಹುವಚನದಲ್ಲಿ ಬರೆದರೆ ಹೇಗಿರುತ್ತೆ? ತಂಗಿ, ತಂಗಿಗಳು ಅಂತ ಬರೆದ್ಬಿಟ್ರೆ ತಪ್ಪು. ತಂಗಿಯಂದಿರು, ತಂಗಿಯರು, ತಂಗಿಯಂದಿರು. ಓಕೆ, ತಂಗಿಯಂದಿರು is right answer. Dash ಎಂಬ ಸಂಖ್ಯೆಯನ್ನು kannada ಅಂಕಿಯಲ್ಲಿ, ಇದ್ಯಾವುದು ಸರ್ ಇಂಗ್ಲಿಷ್ ಅಲ್ಲಿ ಹೆಂಗ್ ಬರುತ್ತೆ? ಇದು 2 ಅಲ್ವಾ? 2, ಇದೆಷ್ಟು 9, ಇದೆಷ್ಟು 7, ಇದೆಷ್ಟು 6, 2 9 7 6. Option B is right answer. Kannada ಅಂಕಿಯಲ್ಲಿ ಕೊಟ್ಟಿದ್ರೆ ಇಂಗ್ಲಿಷ್ ಅಲ್ಲಿ ಬರೀಬೇಕು ಅಷ್ಟೇ. ನೆಕ್ಸ್ಟ್, ಕೆಳಗಿನ ವಾಕ್ಯದಲ್ಲಿ ಯಾವ ಭಾಗ ತಪ್ಪಿದೆ ಅಂತ ಸೂಚಿಸಬೇಕು. ತಪ್ಪಿಲ್ಲ ಅಂದ್ರೆ ಡಿ is right answer ಅಂತ ಹಾಕ್ಬೇಕು OMR ಅಲ್ಲಿ. ಫೈನ್. ಅತಿಯಾದ ವಾಹನ ಸಂಚಾರಿಗಳಿಗೆ ಪರಿಸರ ಹಾಳಾಗಿದೆ, ತಪ್ಪಿಲ್ಲ. ಯಾವ್ದು ಕರೆಕ್ಟ್ ಆನ್ಸರು? ಅಂದ್ರೆ ಇದ್ರಲ್ಲಿ ಯಾವ್ದಾದ್ರು ತಪ್ಪಿದ್ಯಾ? ತಪ್ಪಿಲ್ಲ ಅಂದ್ರೆ ತಪ್ಪಿಲ್ಲಕ್ಕೆ ಹಾಕ್ಬೇಕು ಡಿಗೆ. ತಪ್ಪಿದ್ರೆ ಯಾವ್ದು ತಪ್ಪು? ಆಪ್ಷನ್ ಬಿ ತಪ್ಪಿದೆ. ಅತಿಯಾದ ವಾಹನ ಸಂಚಾರಗಳಾಗಿ ಅಂತಿದೆ, ಸಂಚಾರಗಳಾಗಿ ಪರಿಸರ ಹಾಳಾಗಿದೆ. ಅತಿಯಾದ ವಾಹನದ ಸಂಚಾರದಿಂದಾಗಿ ಅಲ್ವಾ, ಸಂಚಾರದಿಂದಾಗಿ ಪರಿಸರ ಹಾಳಾಗಿದೆ, ಸಂಚಾರಗಳಾಗಿ ಅಲ್ಲ, ಸಂಚಾರದಿಂದಾಗಿ ಆಗ್ಬೇಕಿದು. ಸೊ ಆಗ ಆಪ್ಷನ್ ಬಿ ತಪ್ಪಿದೆ, ಹಾಗಾಗಿ B is the right answer. Next, ಓದುವಳು ಈ ಪದದ ಯಾವ ಕಾಲದಲ್ಲಿದೆ? ಓದುವಳು, ವಳು ಓದ್ತಾಳೆ ಅಂತ. ಓದುವಳು ಅಂದ್ರೆ ಭವಿಷ್ಯತ್, ಭೂತ ಅಲ್ಲ, ಅರ್ಥ ಭವಿಷ್ಯತ್ ಕಾಲದಲ್ಲಿದೆ. ಓದುತ್ತಿದ್ದಾಳೆ, ಓದುವಳು, ಓದಿದಳು, ಅದು ಓದಿದಳು ಬಂದ್ರೆ ಭೂತ, ಓದಿದಳು ಬಂದ್ರೆ ಭೂತ ಅಲ್ವಾ ಸರ್? ಓದುತ್ತಿದ್ದಾಳೆ, ತಿದ್ದಾಳೆ ಅಂದಾಗ ಅದು ವರ್ತಮಾನ, ಈಗ ಪ್ರೆಸೆಂಟ್. ಭವಿಷ್ಯತ್, ಓದುವಳು ಮುಂದೆ ಓದ್ತಾಳೆ, ಅದು ಭವಿಷ್ಯತ್ ಕಾಲ. Fine sir. Next ಒಂದು ಗದ್ಯ ಭಾಗ ಕೊಟ್ಟಿದ್ದಾನೆ. ಈಸಿ, ವೆರಿ ಈಸಿ ಇರುತ್ತೆ. ಇಂಥ ಕ್ವಶನ್ಸ್ ಬಂದ್ಬಿಟ್ರೆ ಬಿಡ್ಬೇಡಿ. ಯೂಶಲಿ ಕೊಡಕ್ ಹೋಗಲ್ಲ ಈ DCC bank group ಸಿಲಿ ಬರ್ತಾ ಇದೆ ಇತ್ತೀಚೆಗೆ. ಒಂದ್ ಸ್ವಲ್ಪ ದಿನ ಬಿಟ್ಬಿಡ್ತಾನೆ, ಒಂದ್ ಸ್ವಲ್ಪ ದಿನ, ಒಂದ್ ವರ್ಷ 2 ವರ್ಷ ಆಮೇಲೆ ಪುನಃ ಕೇಳಕ್ ಸ್ಟಾರ್ಟ್ ಮಾಡ್ತಾರೆ. ಓಕೆ, ಇತ್ತೀಚೆಗೆ ಬಂದಿದೆ, ಕೇಳುವಂತ ಚಾನ್ಸಸ್ ಇದೆ ನಿಮ್ಗೆ. ಅಪ್ಕಮಿಂಗ್ DCC exams ಗಳಿದ್ರೆ ಗ್ರೂಪ್ ಸಿಗಳಲ್ಲೂ ಕೂಡ ಬರ್ತಾ ಇದೆ ಇವಾಗ. ಸೊ ಗದ್ಯ ಭಾಗ ಮಿಸ್ ಮಾಡ್ಕೊಬಿಡಿ. 4ರಿಂದ 5 ಕ್ವಶನ್ಸ್ ಇರುತ್ತೆ. ಎಷ್ಟಿದೆ? 4 ಕ್ವಶನ್ಸ್ ಇದೆ ನೋಡಿ. ಫಸ್ಟ್ ಕ್ವಶನ್ಸ್ ಓದ್ಕೊಳ್ಳಿ. ಯಾವುದರಿಂದ kannada ಉಳಿಯುವುದಿಲ್ಲ? ಓಕೆ. ಈಗ ತೀವ್ರ ಚರ್ಚೆ ಇರುತ್ತೆ ಯಾವುದರ ಬಗ್ಗೆ? ಇಂಗ್ಲಿಷ್ ಮಾಧ್ಯಮ, kannada ಮಾಧ್ಯಮ. ಓಕೆ. ಜನಸಾಮಾನ್ಯರಿಗೆ ಅತಿ ಅಗತ್ಯವಾಗಿ ಬೇಕಾಗಿರೋದು ಏನು? ಕಥನ ಸಾಹಿತ್ಯ, ಕಾವ್ಯ, ನಾಟಕ, ಮಾಹಿತಿ. ಓಕೆ. ಜನಪ್ರಿಯವಾಗಿರುವ ಸ್ವತಂತ್ರ ಮತ್ತು ಮುಕ್ತ ವಿಶ್ವಕೋಶ ಯಾವುದು? ಎಸ್, ಕನ್ನಡದ ಬಗ್ಗೆ, ಅದರ ಒಂದು ನುಡಿ ಬಗ್ಗೆ, ಮಾಧ್ಯಮದ ಬಗ್ಗೆ ಒಂದ್ ಯಾವುದೋ ಒಂದು ಗದ್ಯ ಭಾಗ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ನಾನು ಫಸ್ಟ್ ನಿಮ್ಗೆ ಹೇಳೋದು ಹಿಂಗೆ ಕ್ವಶನ್ಸ್ ಓದ್ಕೊಂಬಿಡಿ, ಆಗ ಓ ಓಕೆ ಇದು ಕನ್ನಡದ ಬಗ್ಗೆ ನಿಮ್ಗೆ ಒಂದು ಐಡಿಯಾ ಸಿಕ್ಬಿಡುತ್ತೆ. ಅವಾಗ ನೀವು ಬೇಗ ಗಮನವಿಟ್ಟು ಈ ಒಂದು ಪ್ಯಾಸೇಜ್ ನ ಓದಕ್ ಸಾಧ್ಯ. ಪ್ಯಾಸೇಜ್ ಒಂದ್ಸಲ ಚಿಕ್ಕದಿರುತ್ತೆ, ಒಂದ್ಸಲ ದೊಡ್ಡದಿರುತ್ತೆ. ಚಿಕ್ಕದೆ ನಾನು 2 ಪೇಜ್ ಅಲ್ಲಿ ತಗೊಂಡಿದ್ದೀನಿ, ದೊಡ್ಡದಾಗಿ ಕಾಣಿಸ್ಲಿ ಅಂತ. ಚಿಕ್ಕ ಪೇಜ್ ಅಲ್ಲಿ ತಗೊಂಡ್ಬಿಟ್ರೆ ಸಣ್ಣದಾಗಿ ನಿಮ್ಗೆ ಚಿಕ್ಕದಾಗಿ ಕಾಣುತ್ತೆ, ಓದಕ್ ಕಷ್ಟ ಇಲ್ಲ, ನಿಮ್ಗೆ ಕಾಣಿಸೋದ್ ಕಷ್ಟ ಅಂತ 2 ಪೇಜ್ ಅಲ್ಲಿ ತಗೊಂಡಿದ್ದೀನಿ ಅಷ್ಟೇ. ಏನಿಲ್ಲ, ಸಿಂಪಲ್ ಇದೆ, ಓದ್ತಾ ಬನ್ನಿ. ಪೆಟ್ರೋಲ್ ಉಳಿಸಬೇಕಾದ್ರೆ ಪೆಟ್ರೋಲ್ ಬಳಸಬಾರದು, ಕನ್ನಡ ಉಳಿಸಬೇಕಾದರೆ ಎಂಬ ಮಾತು ಪ್ರತಿ ನವೆಂಬರ್ 1ರಂದು ಹತ್ತಿಂದ ಹರಿದಾಡುವ ಒಂದು ಜೋಕ್. ಕನ್ನಡ ಉಳಿಯಬೇಕಾದ್ರೆ ಕನ್ನಡ ಬಳಸಬೇಕು, ಇದು ಎಲ್ಲರೂ ಒಪ್ಪುವ ಮಾತು. ಕನ್ನಡ ಭಾಷೆಯ ಶ್ರೀಮಂತಿಕೆ ಬಗ್ಗೆ ಭಾಷಣ ಬಿಗಿದು ಮೇಜು ಕುಟ್ಟುವುದರಿಂದ ಕನ್ನಡ ಉಳಿಯುವುದಿಲ್ಲ. ಭಾಷಣ ಬಿಗಿದು ಮೇಜು ಕುಟ್ಟುವುದರಿಂದ ಕನ್ನಡ ಉಳಿಯುವುದಿಲ್ಲ. ಅದು ಉಳಿಯಬೇಕಾದ್ರೆ ಜನಸಾಮಾನ್ಯರನ್ನು ಬಳಸಬೇಕು. ಜನಸಾಮಾನ್ಯರಿಗೆ ಪ್ರಮುಖ ಬೇಕಾದ ಸಾಹಿತಿಗಳು ಬೆನ್ನು ತೊಟ್ಟಿಕೊಳ್ಳುವ ಸೃಜನಶೀಲ ಕಥನ ಸಾಹಿತ್ಯವಲ್ಲ, ಅದು ಬೇಡ ಎಂದಲ್ಲ. ಆದ್ರೆ ಜನಸಾಮಾನ್ಯರಿಗೆ ಅತಿ ಅಗತ್ಯವಾಗಿ ಬೇಕಾದ ಮಾಹಿತಿ ಸಾಹಿತ್ಯ. ನೋಡಿದ್ರ ಕ್ವಶನ್ಸ್ ಓದ್ಬೇಕಾದ್ರೆ ಇವೆಲ್ಲ ನಿಮ್ಗೆ ಅಲ್ಲಿ ಕ್ವಶನ್ಸ್ ಅಲ್ಲಿ ಕಾಣಿಸಿರತ್ತೆ. ಒಬ್ಬಾತನಿಗೆ ಹೊಚ್ಚ ಹೊಸ ನಮೂನೆಯ ಪ್ಲಾಸ್ಮಾ LED LCD TV ಖರೀದಿಸಬೇಕಾಗಿದೆ ಎಂದಿಟ್ಟುಕೊಳ್ಳಿ. ಆತನಿಗೆ ಇವುಗಳ ವ್ಯತ್ಯಾಸ ಗೊತ್ತಿರಬೇಕು. ತನ್ನ ಅಗತ್ಯ ಮತ್ತು ಮಿತಿಯೊಳಗೆ ಯಾವುದು ಉತ್ತಮ ಎಂದು ತಿಳಿಯಬೇಕು. ಆತ ಇದ್ದನ್ನು ಕನ್ನಡದಲ್ಲಿ ತಿಳಿಯುವ ಬಗೆ ಹೇಗೆ? ಇದಕ್ಕೆ ಬೇಕು ಒಂದು ವಿಶ್ವಕೋಶ. ಹೌದು. ಈಗ ಇನ್ನೊಂದು ವಿಷಯದ ಕಡೆ ಗಮನ ಹರಿಸೋಣ. ಈಗ ಇಂಗ್ಲಿಷ್ ಮಾಧ್ಯಮ ಮತ್ತು ಕನ್ನಡ ಮಾಧ್ಯಮ ಬಗ್ಗೆ ತೀವ್ರ ಚರ್ಚೆ ನಡೆಯುತ್ತಿದೆ. ಕನ್ನಡ ಮಾಧ್ಯಮದಲ್ಲಿ ಕಲಿತರೆ ನಮ್ಮ ಮಕ್ಕಳಿಗೆ ಪ್ರಪಂಚ ಜ್ಞಾನ ದೊರೆಯುವುದಿಲ್ಲ, ಆದ್ದರಿಂದ ನಮ್ಮ ಮಕ್ಕಳನ್ನು ಇಂಗ್ಲಿಷ್ ಮಾಧ್ಯಮದಲ್ಲಿ ಕಲಿಸುತ್ತೇವೆ ಎಂದು ಹೆಚ್ಚಿನ ತಂದೆ ತಾಯಂದಿರು ಹೇಳುತ್ತಾರೆ. ಕನ್ನಡ ಭಾಷೆಯಲ್ಲಿ ಪ್ರಪಂಚದ ಜ್ಞಾನದ ಲಭ್ಯತೆ ತುಂಬಾ ಕಡಿಮೆ ಎಂಬುದನ್ನು ನಾವು ಒಪ್ಪಲೇಬೇಕು. ಆದರೆ ಈ ಸಮಸ್ಯೆಗೆ ಪರಿಹಾರ ಇಂಗ್ಲಿಷ್ ಭಾಷೆಯ ಮೊರೆ ಹೋಗುವುದಲ್ಲ, ಕನ್ನಡ ಭಾಷೆಯಲ್ಲಿ ಪ್ರಪಂಚ ಜ್ಞಾನವನ್ನು ತರುವುದು. ಈ ರೀತಿ ಮಾಡಲು ಸಹಾಯ ಮಾಡುವುದು ಅತಿ ಜನಪ್ರಿಯವಾಗಿರುವ ಸ್ವತಂತ್ರ ಮತ್ತು ಮುಕ್ತ ವಿಶ್ವಕೋಶ ಕನ್ನಡ ವಿಕಿಪೀಡಿಯಾ. ಎಲ್ಲ ವಿಕಿಪೀಡಿಯಾಗಳಂತೆ ಕನ್ನಡ ವಿಕಿಪೀಡಿಯಾವು ಜನರಿಂದ ಜನರಿಗಾಗಿ ಜನರೇ ನಡೆಸುವ ಒಂದು ಮುಕ್ತ ಮತ್ತು ಸ್ವತಂತ್ರ ವಿಶ್ವಕೋಶ. ಹೌದು. ಇನ್ನೊಬ್ಬರು ಬರೆದ ಲೇಖನದಲ್ಲಿ ಏನಾದರೂ ತಪ್ಪುಗಳು ಕಂಡು ಬಂದರೆ ಮತ್ತು ಮಾಹಿತಿ ಕೊರತೆ ಇದ್ದಲ್ಲಿ ಆ ಮಾಹಿತಿ ನಿಮ್ಮಲ್ಲಿ ಇದ್ದಲ್ಲಿ ಅದನ್ನು ನೀವೇ ತಿದ್ದಬಹುದು, ಹೆಚ್ಚಿನ ಮಾಹಿತಿ ಸೇರಿಸಬಹುದು, ಹೊಸ ಲೇಖನವನ್ನು ನೀವೇ ಸೇರಿಸಬಹುದು. ನಿಮ್ಮ ಲೇಖನ ಯಾರೋ ಒಬ್ಬರು ಒಪ್ಪಿದ ನಂತರ ಅದು ಪ್ರಕಟವಾಗುವ ಪರಿಪಾಠ ಇಲ್ಲಿಲ್ಲ. ನೀವು ಲೇಖನ ಬರೆದ ಪುಟಗಳನ್ನು ಉಳಿಸಿ ಎಂಬುದರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಲೇಖನ ಕನ್ನಡ ವಿಕಿಪೀಡಿಯಾದ ಸೇರ್ಪಡೆಯಾಗುತ್ತದೆ. ಪ್ರಪಂಚದಾದ್ಯಂತ ಹಬ್ಬಿರುವ ಕನ್ನಡಿಗೆ ಅದು ಕ್ಷಣ ಮಾತ್ರದಲ್ಲಿ ದೊರೆಯುವಂತಾಗುತ್ತದೆ. ಅಂದ್ರೆ ಇಲ್ಲಿ ಲಾಸ್ಟ್ ಅಲ್ಲಿ ನಿಮ್ಗೆ ಕನ್ನಡ ಇಂಗ್ಲಿಷ್ ಮಾಧ್ಯಮದ ಬಗ್ಗೆ ಹೇಳ್ತಾ ಇದ್ದಾರೆ. ಇಂಗ್ಲಿಷ್ ಮಾಧ್ಯಮ ಯಾಕೆ ಸೇರಿಸ್ತಾರೆ ಅಂದ್ರೆ ಪ್ರಪಂಚ ಜ್ಞಾನ ಜಾಸ್ತಿ ಅಂತಾರೆ. ಆದ್ರೆ ಈ ಕನ್ನಡದಲ್ಲೇ ನಮ್ಗೆ ಈ ವಿಕಿಪೀಡಿಯಾ ಅಂತಕ್ಕಂಥದ್ದೇನಿದೆ, ಕನ್ನಡದ ವಿಕಿಪೀಡಿಯಾ ಅಂತ ಅಲ್ಲಿ ನೀವೇ ಸೇರಿಸ್ಬೋದು. ಇವನ್ ನಿಮ್ಮ ಹತ್ರ ಇನ್ಫಾರ್ಮೇಶನ್ಸ್ ಇದೆಯಾ ಸ್ನೇಹಿತರೆ, ನಿಮ್ಗೆ ಏನಾದ್ರು ಗೊತ್ತಿದ್ಯಾ, ಒಂದ್ ಅದ್ರ ಬಗ್ಗೆ ಸರ್ಚ್ ಮಾಡಿ, ಕನ್ನಡ ವಿಕಿಪೀಡಿಯಾ ಓಪನ್ ಮಾಡಿ, ಅಲ್ಲಿ ಇರುತ್ತೆ, ಓದ್ಕೊಳ್ಳಿ. ಅಲ್ಲಿ ಯಾರು ತಪ್ಪು ಬರ್ದಿದ್ರೆ ನೀವೇ ಬೇಕಾದ್ರೆ ಅದನ್ನ ತಿದ್ಬೋದು, ಎಡಿಟ್ ಮಾಡಿ ಸೇವ್ ಮಾಡ್ಬೋದು. ಓಕೆ, ಆ ತರ ಅದು ಅಪ್ಡೇಟ್ ಆಗ್ತಾ ಹೋಗುತ್ತೆ. ಈಗ ಏನಿದೆ ಕ್ವಶನ್, ಯಾವುದರಿಂದ ಕನ್ನಡ ಉಳಿಯುವುದಿಲ್ಲ? ಯಾವ್ದ್ ಮಾಡಿದ್ರೆ, ಮೇಜು ಕುಟ್ಟಿದ್ರೆ, ಭಾಷಣ ಮಾಡಿದ್ರೆ, ಇಲ್ಲಿದ್ಯಾ? ಇದೆ ನೋಡಿ, ಭಾಷಣ ಮಾಡಿದ್ರೆ ಉಳಿಯಲ್ಲ ಸರ್, ಬಳಸ್ಬೇಕು. ನಮ್ಗೆ ಓದ್ಬಲ್ಲ ಇಲ್ಲಿ ನೋಡಿ, kannada ಭಾಷೆ ಶ್ರೀಮಂತಿಕೆ ಬಗ್ಗೆ ಭಾಷಣ ಬಿಗಿದು ಜೇಜುಕುಟ್ಟುವುದರಿಂದ ಉಳಿಯುವುದಿಲ್ಲ. ಏನ್ ಮಾಡ್ಬೇಕು? ಜನಸಾಮಾನ್ಯರು ಅದನ್ನು ಬಳಸಬೇಕು. ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್, ಜನಸಾಮಾನ್ಯರಿಗೆ ಅತಿ ಅತಿ ಅಗತ್ಯವಾಗಿ ಬೇಕಾಗಿರುವುದು ಏನು? ಯಾವ್ದು ಬೇಕು ನಮ್ಗೆ? ಮಾಹಿತಿ ಸಾಹಿತ್ಯ, ಕಥನ ಅಲ್ಲ. ಅದನ್ನೇ ತಾನೇ ಈ ಪ್ಯಾರಾಗ್ರಾಫ್ ಅಲ್ಲಿ ಹೇಳಿದೆ. ಇಲ್ಲಿ ನೋಡಿ, ನಮ್ಮ ಅಲ್ಲಿ ಕನ್ನಡದ ಸಂಬಂಧಪಟ್ಟಂತೆ ತುಂಬಾ ಜನ ಇದ್ದಾರೆ. ಇಲ್ಲಿ ನೋಡಿ, ಅತಿ ಜನಪ್ರಿಯವಾಗಿ ಸ್ವತಂತ್ರ ಎಲ್ಲಿದೆ ಅದು? ಇಲ್ಲಿ ಹಿಂದೆ. ಇಲ್ಲಿ ನೋಡಿ, ಸಾಹಿತಿಗಳು ಬೆನ್ನು ತಟ್ಟಿ ಸೃಜನಶೀಲ ಕಥನ ಸಾಹಿತ್ಯವಲ್ಲ, ಕಥನ ಸಾಹಿತ್ಯ ಬೇಕಾಗಿಲ್ಲ, ಅದು ಬೇಡ ಎಂದಲ್ಲ, ಆದ್ರೆ ಜನರಿಗೆ ಅತ್ಯಗತ್ಯವಾಗಿ ಬೇಕಾದದ್ದು ಮಾಹಿತಿ ಸಾಹಿತ್ಯ. ಹೌದ್ರಾ? ಸೊ ಓದ್ತಾನೆ ನಿಮ್ಗೆ ಈ ಕ್ವಶನ್ಸ್ ಓದ್ಕೊಂಡ್ಬಿಟ್ಟಿದ್ರೆ ಟಕ್ ಅಂತ ಬಂದು ನೀವೆಲ್ಲ ಆನ್ಸರ್ ಮಾಡ್ತಾ ಹೋಗ್ಬಿಡ್ಬೋದು. ಪ್ಯಾರಲಲ್ಲಿನೂ ಮಾಡ್ಬೋದು. ಓಕೆ, ಅಂದ್ರೆ ಅಲ್ಲಿ ಓದ್ತಾ ಓದ್ತಾ ಎಸ್ ಇದೆಲ್ಲ ನೋಡಿದ್ವಲ್ಲ ಕ್ವಶನ್ ಅಲ್ಲಿ, ಎಸ್ ಕ್ವಶನ್ ಬನ್ನಿ, ಟಿಕ್ ಹಾಕಿ, ನೆಕ್ಸ್ಟ್ ಮುಂದೆ ಪ್ಯಾರಾಗ್ರಾಫ್ ಓದಿ, ಹಂಗ್ ಬೇಕಾದ್ರೂ ಮಾಡ್ಬೋದು. ಈಗ ತೀವ್ರ ಚರ್ಚೆ ನಡೀತಿರೋದು ಯಾವ್ದ್ರ ಬಗ್ಗೆ? ಇಂಗ್ಲಿಷ್ ಮಾಧ್ಯಮ ಮತ್ತು kannada ಮಾಧ್ಯಮ ಅಲ್ವಾ? ಸೊ ಮೊದಲನೇ ಆಪ್ಷನ್ ರೈಟ್. ನೋಡಿ, ಈ ಪ್ಯಾರಾದ ಮೊದಲನೇ ಲೈನ್ ಅಲ್ಲಿ ಇದೆ. ಈಗ ಇಂಗ್ಲಿಷ್ ಮಾಧ್ಯಮ ಮತ್ತು kannada ಮಾಧ್ಯಮಕ್ಕೆ ತೀವ್ರ ಚರ್ಚೆ ನಡೆಯುತ್ತಿದೆ. ಜನಪ್ರಿಯವಾಗಿ ಸ್ವತಂತ್ರ ಮತ್ತು ಮುಕ್ತ ವಿಶ್ವಕೋಶ ಯಾವುದು? ವಿಕಿಪೀಡಿಯಾ, ಕನ್ನಡದ ವಿಕಿಪೀಡಿಯಾ ಇದೆ ಆಪ್ಷನ್. ಇಲ್ಲಿ ವಿಶ್ವಗಂಟು ಅಂತಿದೆ. ನೀವು ಸುಮ್ಮನೆ ಜನರಲ್ ಆಗಿ ಥಿಂಕ್ ಮಾಡಬಾರ್ದು. ಈ ಪ್ಯಾರಾಗ್ರಾಫ್ ಸಾಲ್ವ್ ಮಾಡ್ಬೇಕಾದ್ರೆ ಪ್ಯಾರಾಗ್ರಾಫ್ ಅಲ್ಲಿ ಏನಿದೆ that is 100% right ಅನ್ಕೋಬೇಕು. ಅವ್ನು ತಪ್ಪು ಕೊಟ್ಟಿರೋ ಪ್ಯಾರಾಗ್ರಾಫ್ ಅಲ್ಲಿ ಎಸ್ that is correct ಅನ್ಕೊಂಡು ಅಲ್ದಿರೋದ್ ಮಾತ್ರ ಟಿಕ್ ಮಾಡ್ಬೇಕು. ಈಗ ಕನ್ನಡಕ್ಕೆ ಬೇಕಾಗಿರೋ ವಿಶ್ವಕೋಶ kannada ವಿಶ್ವಕೋಶ ಬೇಕು ಅಂತ ಟಿಕ್ ಹಾಕ್ಬಾರ್ದು, kannada ನಿಘಂಟು ಬೇಕು ಅಂತ ಟಿಕ್ ಹಾಕ್ಬಾರ್ದು. ಇಲ್ಲಿ ಏನ್ ಕೊಟ್ಟಿನ ಅದು ಟಿಕ್ ಹಾಕ್ಬೇಕು. ಇಲ್ಲಿ ಮಾತಾಡಿರೋದು ಸ್ವತಂತ್ರ ಮತ್ತು ಮುಕ್ತ ವಿಶ್ವಕೋಶ kannada ವಿಕಿಪೀಡಿಯಾ ಬಗ್ಗೆ ಮಾತಾಡಿದ್ದಾನೆ, ಹಂಗಾಗಿ kannada ವಿಕಿಪೀಡಿಯಾ ಟಿಕ್ ಹಾಕ್ಬೇಕು. ಅರ್ಥ ಆಗ್ತಿಲ್ಲ? ಪ್ಯಾರಾಗ್ರಾಫ್ ಅನ್ನೋದು ಇಂಗ್ಲಿಷ್ ಆಗ್ಲಿ kannada ಆಗ್ಲಿ ಸ್ನೇಹಿತರೆ, ನಿಮ್ಗೆ ಅದೊಂದು ಟಿಪ್ಸ್ ತಿಳ್ಕೊಂಬಿಡಿ ಇವಾಗ್ಲೇನೆ. ಗೊತ್ತಿರೋರು ಫೈನ್, ಗೊತ್ತಿಲ್ದವ್ರವ್ರು ಈಗ ಪ್ರಿಪೇರ್ ಆಗ್ತಾರೋ ತಿಳ್ಕೊಳ್ಳಿ. ಯಾವುದೇ ಪ್ಯಾರಾಗ್ರಾಫ್ ಅಥವಾ ಗದ್ಯ ಇದ್ರೆ, ಕನ್ನಡದಲ್ಲಿ ಗದ್ಯ ಅಂತೀವಿ, ಅಲ್ಲೇನು ಒಳಗಿರುತ್ತೆ that is the 100% right. ಅಲ್ಲಿ ತಪ್ಪು ಕೊಟ್ಟಿರ್ಲಿ ಅವನು, ನಿಮ್ಗೆ ಗೊತ್ತಿರೋ ತಪ್ಪು ಅಂತ, ಬಟ್ ಪ್ಯಾರಾಗ್ರಾಫ್ ಅಲ್ಲಿ ಏನಿದೆ that is the master, ಅದು ತಕ್ಕಂತೆ ಇಲ್ಲಿ ಆನ್ಸರ್ ಇರಬೇಕು. ಓಕೆ, ಕನ್ನಡದ ಸಂಬಂಧಪಟ್ಟಂತೆ ಸಮಾನಾರ್ಥಕ ಪದ ಎಲ್ಲಿ ಹುಡುಕ್ತೀರಾ? ವಿಶ್ವಕೋಶದಲ್ಲಿ ಹುಡುಕ್ತೀನಿ, kannada ವಿಶ್ವಕೋಶ, kannada ನಿಘಂಟು ಅಂತ ಟಿಕ್ ಹಾಕ್ಬಾರ್ದು. ಪ್ಯಾರಾಗ್ರಾಫ್ ಅಲ್ಲಿ ಏನಿದೆ ಅದನ್ನ ಟಿಕ್ ಹಾಕ್ಬೇಕು. ಓಕೆ, ಸೊ ಮುಂದೆ ತರ್ತೀನಿ ನಾನು. ಅದೇ ರೀತಿ ನಾವು ಮ್ಯಾರಥಾನ್ ವಿಡಿಯೋ ಮಾಡಿದೀವಿ, ಲಿಂಕ್ಸ್ ಕೊಡ್ತೀನಿ ಬೇಕಾರೆ, ಸಹಕಾರಕ್ಕೆ ತಮ್ಮ ಕೋಆಪರೇಟಿವ್ ಸಂಬಂಧಪಟ್ಟಂತೆ, ಬ್ಯಾಂಕಿಂಗ್ ಸಂಬಂಧಪಟ್ಟಂತೆ. ಓಕೆ, ಇವೆಲ್ಲ ಲಿಂಕ್ಸ್ ಕೊಡ್ತೀನಿ. ಮುಂದೆನೂ ಕೂಡ ಈ ಒಂದು ಬ್ಯಾಂಕ್ ಅಲ್ಲಿ ಬಂದಿರತಕ್ಕಂತ ಒಂದಷ್ಟು ಕೋಆಪರೇಟಿವ್ ಕ್ವಶನ್ಸ್ ಗಳು, ಬ್ಯಾಂಕಿಂಗ್ ಕ್ವಶನ್ಸ್ ಮುಂದಿನ ವಿಡಿಯೋಗಳು ತಗೋತೀನಿ. ಓಕೆ, ಸೊ ಲೈಕ್ ಇಷ್ಟ ಆಗಿರೋ ಲೈಕ್ ಮಾಡಿ, ಲಿಂಕ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ ಸ್ನೇಹಿತರೆ. ಸೊ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡೆಲ್ಲ ಮಾಡ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೇನೆ. ನಮಸ್ಕಾರ, ಧನ್ಯವಾದಗಳು, thank you so much.